ವೀಕ್ಷಕರೇ, ಇಲ್ಲಿ JP ನಗರ ಫಸ್ಟ್ ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಕಾವೇರಿ ಒಂದು ಜ್ಯುವೆಲ್ಲರ್ಸ್ ಅಂಗಡಿಗಳಿದೆ. ಇದು ನೋಡಿ, ಇದೆಲ್ಲ 1 ಗ್ರಾಮ್ gold ಬಂಗಾರ, ಆಯಿತಾ? 1 ಗ್ರಾಮ್ gold ಒಂದು ಆಭರಣಗಳು ಕಾಣಿಸ್ತಿದೆಯಾ ನೋಡಿ. ಇದೆಲ್ಲ 1 ಗ್ರಾಮ್ gold ಒಂದು ಒಡವೆಗಳು ಅಂತ ಹೇಳ್ತಾರೆ. ಈ 1 ಗ್ರಾಮ್ ಗೋಲ್ಡಿಂದು ಔಟ್ ಸೈಡ್ ಇಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಸ್ವಲ್ಪ ನೋಡಿ, ಇದಿಷ್ಟು ಬಳೆಗಳು. ಬಳೆಗಳು ಸಹ 1 ಗ್ರಾಮ್ gold ಅಂತ ಇಲ್ಲಿ ಅಂಗಡಿಯವರು ಹೇಳ್ತಾ ಇದ್ದಾರೆ, ಆಯಿತಾ? ಇದು JP ನಗರ ಫಸ್ಟ್ ಪ್ಲೇಸಲ್ಲಿ ಬರುತ್ತೆ, ಸರಿನಾ? ನೋಡಿ, ಎಷ್ಟೊಂದು ವೆರೈಟಿ ವೆರೈಟಿ ಬಳೆಗಳಿದೆ. ಹಾಗೆ ಇಲ್ಲಿ ಬರ್ತಾ ಇದ್ದೀವಿ ನೆಕ್ಲೆಸ್ಸಿಗೆ, ಕೊರಳಿಗೆ ಹಾಕತಕ್ಕಂಥ ಒಂದು ವಿಧ ವಿಧವಾದ ನೆಕ್ಲೆಸ್. ಈಗ ನೋಡಿ, ಕಿವಿ ಆಭರಣಗಳಿಗೆ ಬರ್ತಾ ಇದ್ದೀವಿ. ಕಿವಿ ಆಭರಣ, ಜುಮ್ಕೆ ಮತ್ತು ಓಲೆ ಎಷ್ಟು ಚಂದ ಉಂಟಲ್ವಾ? ಇದಕ್ಕೆ ಸೊಂಟಕ್ಕೆ ಹಾಕೊಳ್ತಕ್ಕಂಥ ಒಂದು ಡಾಬ್ ನೋಡಿ, ಎಷ್ಟೊಂದು 1 ಗ್ರಾಮ್ gold ತುಂಬ ಇದೆ, ವೆರೈಟಿ ವೆರೈಟಿ ತುಂಬ ಇದೆ. ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಕೊರಳಿಗೆ ಹಾಕ್ತಕ್ಕಂಥ ಸರಗಳು, ಸರಿನಾ? ಇವೆಲ್ಲ 1 ಗ್ರಾಮ್ gold.
ಹೇಳಿ.
ಮತ್ತು ಇಲ್ಲಿ ಸಿಲ್ವರ್ ಒಂದು ಆಭರಣಗಳು ಸಹ ಸಿಗುತ್ತೆ, ಜೊತೆಗೆ 1 ಗ್ರಾಮ್ gold ಸಹ ಇದೆ, ಆಯಿತಾ? ಓಕೆ.